Hi friends, ಎಲ್ಲರಿಗೂ ನಮಸ್ಕಾರ. Welcome back to my channel S S fashion tech. Friends, ಇವತ್ತಿನ ವಿಡಿಯೋದಲ್ಲಿ ಈ ರೀತಿ ರಿಬ್ಬನ್ ಮಾಡೋದು ಹೇಗೆ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಜಡೆಗೆ ಮತ್ತು ಪೋನಿ ಹಾಕೋದಕ್ಕೆಲ್ಲ ಇದನ್ನು ನಾವು ಸಾಮಾನ್ಯವಾಗಿ ಯೂಸ್ ಮಾಡ್ತೀವಿ ಹೇರ್ಗೆ. ಸೊ ಇದನ್ನು ಮನೆಯಲ್ಲೇ ನಾವು ಯಾವ ರೀತಿ ಮಾಡ್ಕೊಬೋದು ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಈ ರೀತಿ ಶೈನಿಂಗ್ ಕ್ಲಾತ್, ಸ್ಯಾಟಿನ್ ಕ್ಲಾತ್ ಅಥವಾ ಚೈನಾ ಸಿಲ್ಕ್ ಅಂತ ಬರುತ್ತೆ, ಆ ರೀತಿನಾದರೂ ತೊಗೋಬೋದು. ಸೊ ಈ ರೀತಿ ಶೈನಿಂಗ್ ಇರುವಂಥ ಯಾವ ಕ್ಲಾತ್ ಆದರೂ ತೊಗೋಬೋದು ಫ್ರೆಂಡ್ಸ್. ಈಗ ಯಾವ ರೀತಿ ಮಾಡೋದು ಅನ್ನೋದನ್ನು ನಿಮಗೆ ತಿಳಿಸಿಕೊಡ್ತೀನಿ. ಇದಕ್ಕೆ ಮೇಯ್ನಾಗಿ ಬೇಕಾಗಿರೋದು ಎಲಾಸ್ಟಿಕ್ಕು. ಸೊ ನಾನು ಕಾಲು ಇಂಚಿಂದು ತೊಗೊಂಡಿದ್ದೀನಿ. ಸೊ ಇದ್ರದ್ದು ಏನು ಕ್ಲಾತ್ ಅಗಲ ಇದೆ, ಇದು ನಾಲ್ಕು ಇಂಚು ತೊಗೊಂಡಿದ್ದೀನಿ. ಮತ್ತು ಇದು ಉದ್ದ ಬಂದುಬಿಟ್ಟು ಇಪ್ಪತ್ತೊಂದೂವರೆ ಇಂಚು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಸೊ ಈಗ ಇದರಲ್ಲಿ ಯಾವ ರೀತಿ ಹೊಲಿಯೋದು, ಮೆಥಡ್ ಹೇಗೆ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ, ನೀವು ಕೂಡ ಈ ರೀತಿ ಹೊಲ್ಕೊಂಡು ಮನೆಯಲ್ಲೇ ತಯಾರಿಸಿರೋ ಖುಷಿ ಕೂಡ ನಿಮಗೆ ಇರುತ್ತೆ. ನೀವೇ ಹಾಕ್ಕೊಂಡು ವೇರ್ ಮಾಡಿ ಖುಷಿ ಪಡ್ಬೋದು. ಬನ್ನಿ, ಯಾವ ರೀತಿ ಹೊಲಿಯೋದು ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಈ ಶೈನಿಂಗ್ ಇರೋ ಕ್ಲಾತನ್ನು ನಾವು ಒಳಗಡೆ ಈ ರೀತಿ ಇಟ್ಕೋಬೇಕು. ನಂತರ ನಾವು ಒಂದು ಕಾಲು ಇಂಚಷ್ಟು ಗ್ಯಾಪನ್ನು ನಾವಿಲ್ಲಿ ಬಿಟ್ಕೋಬೇಕು ಫ್ರೆಂಡ್ಸ್. ಒಂದು ಕಾಲು ಇಂಚಿಂದ ನಾವು ಹೊಲಿಗೆನ ಹಾಕ್ಕೊತೋಬೇಕು. ಯೂನಿಫಾರ್ಮ್ ಆಗಿ ಈ ಒಂದು ಮೆಜರ್ಮೆಂಟ್ ಪ್ರಕಾರ ನೀವು ಹೊಲಿಗೆನ ಹಾಕ್ಕೊಬೇಕು. ಎಲ್ಲ ಕಡೆನೂ ಒಂದು ಕಾಲು ಇಂಚು ಗ್ಯಾಪಲ್ಲೇ ನಾವು ಹೊಲಿಗೆನ ಹಾಕಬೇಕು. ಲಾಸ್ಟಿಗೆ ನಾವು ಒಂದೂವರೆ ಇಂಚಷ್ಟು ಗ್ಯಾಪು ಬಿಟ್ಕೊಳ್ಳೋಣ ಫ್ರೆಂಡ್ಸ್. ಇಲ್ಲಿ ಈ ಒಂದು ಗ್ಯಾಪನ್ನು ಬಿಟ್ಕೊಂಡ್ಬಿಟ್ಟು ನಾವು ಗಂಟು ಹೊಲಿಗೆನ ಹಾಕೋದು. ಗಂಟು ಹೊಲಿಗೆ ಹಾಕೋಬೇಕು ಫ್ರೆಂಡ್ಸ್. ಈ ರೀತಿ ಗಂಟು ಹೊಲಿಗೆ ಹಾಕೊಂಡ್ಮೇಲೆ ನಾವು ರಿಮೂವ್ ಮಾಡ್ಕೊಳ್ಳೋಣ. ಈಗ ನಾವು ಇದನ್ನು ಉಲ್ಟಾ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಈ ಒಂದು ಯಾವುದಾದ್ರೂ ಒಂದು ಪಿನ್ ತೊಗೊಳ್ಳಿ. ಈ ರೀತಿ ಸೇಫ್ಟಿ ಪಿನ್ ತೊಗೊಂಡು ನಾವು ಇದನ್ನು ನಾವು ಉಲ್ಟಾ ಮಾಡ್ಕೋಬೇಕು.
ನೋಡಿ ಫ್ರೆಂಡ್ಸ್, ಈ ರೀತಿ ಆಗುತ್ತೆ. ಇಷ್ಟು ಗ್ಯಾಪಲ್ಲಿ ನಿಮಗೆ ರಿಬ್ಬನ್ನು ರೆಡಿ ಆಗುತ್ತೆ. ಈಗ ನಾವು ಏನು ಮಾಡಬೇಕು ಅಂತಂದರೆ, ಸೊ ಈ ಒಂದು ಏನು ಓಪನ್ ಬಿಟ್ಕೊಂಡಿದ್ವಲ್ಲ ಇದನ್ನು, ಸೊ ಈ ಗ್ಯಾಪ್ ಏನಿದೆ, ಈ ಈ ಎಡ್ಜ್ ಈ ಎಡ್ಜು ಏನಿದೆ ಸೇಮ್ ಮ್ಯಾಚಿಂಗ್ ಮಾಡ್ಕೋಬೇಕು. ಇಲ್ಲಿ ನಾವು ಅರ್ಧ ಇಂಚು ಗ್ಯಾಪಲ್ಲಿ ಹೊಲಿಗೆನ ಹಾಕೊತ ಬರಬೇಕು ಫ್ರೆಂಡ್ಸ್. ಬನ್ನಿ ಹಾಕೋಣ ಈಗ ಅದನ್ನು. ನೀವು ಯಾವುದೇ ಡ್ರೆಸ್ ತೊಗೊಂಡ್ರು ನೀವು ಮ್ಯಾಚಿಂಗ್ ಮಾಡಿ ಈ ರೀತಿ ಹೊಲ್ಕೊಂಬಿಟ್ರೆ ಹಾಕೊಂಡಾಗ ತುಂಬ ಲುಕ್ ಏನಿದೆ ಅದು ತುಂಬ ಚೆನ್ನಾಗೂ ಕೂಡ ಕಾಣಿಸ್ತಾ ಇರ್ತೀರ ನೀವು. ಸೊ ಬನ್ನಿ ಫ್ರೆಂಡ್ಸ್, ಈಗ ಅರ್ಧ ಇಂಚು ಗ್ಯಾಪಲ್ಲಿ ನಾನು ಹೊಲಿಗೆನ ಹಾಕ್ತೀನಿ. ಫಸ್ಟ್ ಗಂಟು ಹೊಲಿಗೆ ಹಾಕೊಳ್ಳಿ. ನೋಡಿ ಫ್ರೆಂಡ್ಸ್, ಈ ರೀತಿ ಹೊಲ್ದ ಮೇಲೆ ಈಗ ನಾವು ಎಲಾಸ್ಟಿಕ್ ಏನಿದೆ ಅದನ್ನು ಏರಿಸ್ಕೋಬೇಕು. ಸೊ ಈ ಎಲಾಸ್ಟಿಕ್ ಏನಿದೆ ನೋಡಿ ಫ್ರೆಂಡ್ಸ್, ಈ ಎಲಾಸ್ಟಿಕ್ ಏನಿದೆ ಇದನ್ನು ನಾನು ಒಂದು ಏಳುವರೆ ಏಳು ಇಂಚು ಆರೂವರೆ ಏಳು ಇಂಚು ತೊಗೊಂಡ್ರೆ ಸಾಕಾಗತ್ತೆ ನಿಮಗೆ. ಸೊ ನಾನಿಲ್ಲಿ ತೋರಿಸ್ತೀನಿ ನಿಮಗೆ. ಇದೇ ಮೆಜರ್ಮೆಂಟ್ ಪ್ರಕಾರ ಹೊಲ್ಕೊಳ್ಳಿ, ನೀವು ಕೂಡ ಚೆನ್ನಾಗೇ ಬರುತ್ತೆ. ಏಳು ಇಂಚು ಎಲಾಸ್ಟಿಕ್ನ ನಾನೀಗ ತೊಗೊಂಡಿದ್ದೀನಿ. ಸೊ ಈಗ ಎಲಾಸ್ಟಿಕ್ ಏನಿದೆ ಇದನ್ನು ನಾವೀಗ ಏರಿಸ್ಕೋಬೇಕು. ಈಗ ಈ ಎಲಾಸ್ಟಿಕ್ಕಿಗೆ ಪಿನ್ನನ್ನು ಹಾಕೊಳ್ಳೋಣ. ಸೊ ನೀವೀಗ ಈ ಒಂದು ಎಡ್ಜು ಏನಿದೆ ಇಲ್ಲಿ ಫಸ್ಟು ಈ ಎಲಾಸ್ಟಿಕ್ಕನ್ನು ಪಿನ್ ಮಾಡ್ಕೊಳ್ಳಿ. ಆವಾಗ ಅದು ಒಳಗಡೆ ಹೋಗೋದಿಲ್ಲ ಜಾರ್ಕೊಂಡು. ಈಗ ಇನ್ನೊಂದು ತುದಿ ಏನಿದೆ ಈ ತುದಿಗೂ ಇನ್ನೊಂದು ಪಿನ್ ಹಾಕಿಬಿಟ್ಟು ನಾವು ಒಳಗಡೆ ಈ ಎಲಾಸ್ಟಿಕ್ನ ತೊಗೊಂಡೋಗೋಣ.
ನೋಡಿ ಫ್ರೆಂಡ್ಸ್, ಈ ರೀತಿ ನೀವು ಎಲಾಸ್ಟಿಕ್ನ ಏರಿಸ್ಕೊಳ್ಳಿ. ನೋಡಿ, ಈಗ ಈ ಒಂದು ಎಲಾಸ್ಟಿಕ್ಕಿಂದ ಏನಿದೆ ಪಿನ್ನು, ಇದನ್ನು ನಾವು ಬಿಚ್ಕೊಳ್ಳೋಣ. ಸೊ ಈಗ ನಾವು ಈ ಎರಡು ಎಲಾಸ್ಟಿಕ್ನ ಸೇರಿಸ್ಬಿಟ್ಟು ಹೊಲಿಗೆನ ಹಾಕಬೇಕು. ಒಂದ್ರ ಮೇಲೆ ಒಂದಿಟ್ಟಾದರೂ ನೀವು ಹೊಲ್ಕೋಬೋದು ಈ ರೀತಿ. ಆವಾಗ ಗಂಟು ಅನ್ನೋದು ಕಾಣೋದಿಲ್ಲ ನಿಮಗೆ. ನೋಡಿ, ಒಂದ್ರ ಮೇಲೆ ಒಂದಿಟ್ಬಿಟ್ಟು ನೀವು ಇಲ್ಲಿ ಹೊಲಿಗೆನ ಹಾಕ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಈ ರೀತಿ ಹೊಲಿಗೆನ ಹಾಕ್ಕೊಬೇಕು ಎಲಾಸ್ಟಿಕ್ಕಿಗೆ. ಸೊ ಇದಾದ ನಂತರ ಎಕ್ಸ್ಟ್ರಾ ಏನಾದರೂ ಇದ್ದರೆ ಕಟ್ ಮಾಡಿಕೊಂಡು ಈಗ ಅದನ್ನು ನಾವು ಒಳಗಡೆ ಹಾಕಬೇಕು. ಸೊ ನಿಮಗಿಲ್ಲಿ ಲೂಸ್ ಇದೆ ಅಂತ ಅನಿಸಿದರೆ ನೀವು ಮತ್ತು ಎಲಾಸ್ಟಿಕ್ ಏನಿದೆ ಅದನ್ನು ನೀವು ಟೈಟ್ ಮಾಡ್ಕೋಬೋದು. ನೋಡಿ ಫ್ರೆಂಡ್ಸ್, ಈ ರೀತಿ ಎಲಾಸ್ಟಿಕ್ ಹೊಲ್ಕೊಂಡ್ಮೇಲೆ ನಾವು ಅದನ್ನು ಒಳಗೆ ಹಾಕಬೇಕು. ಆಮೇಲೆ ನಾವಿಲ್ಲಿ ಮೇಲ್ಗಡೆ ಒಂದು ಹೊಲಿಗೆ ಹಾಕಿದರೆ ರಿಬ್ಬನ್ನು ರೆಡಿ ಆಗುತ್ತೆ. ನಾನೀಗ ಇಲ್ಲಿ ಮೇಲ್ಗಡೆ ಸ್ಟಿಚಿಂಗ್ ಮಾಡ್ಕೊತೀನಿ. ನೋಡಿ ಫ್ರೆಂಡ್ಸ್, ಕ್ಲೋಸ್ ಮಾಡಿದ್ದೀನಿ ಇದನ್ನು. ಈಗ ಯಾವ ರೀತಿ ಕಾಣಿಸ್ತಾ ಇದೆ ಅಂತ ನಿಮಗೆ ಗೊತ್ತಾಗುತ್ತೆ ನೋಡಿ. ಸೊ ನೀವೇ ಈಸಿಯಾಗಿ ಮನೆಯಲ್ಲಿ ಮಾಡ್ಕೊಬೋದು. ಎಲಾಸ್ಟಿಕ್ಕು ಈ ಥರ ಶೈನಿಂಗ್ ಬಟ್ಟೆ ಇದ್ದರೆ ಅಥವಾ ನಿಮ್ಮ ಡ್ರೆಸ್ಸು ಯಾವ್ದು ತೊಗೊಂಡಿರ್ತೀರೋ ಪ್ರತಿಯೊಂದಕ್ಕೂ ನಾವು ಈ ರೀತಿ ಮಾಡಿಕೊಂಡು ಹೇರಿಗೆ ಹಾಕೊಬೋದು. ತುಂಬ ಈಸಿಯಾದ ಮೆಥಡನ್ನ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಪ್ಲೀಸ್ ಯಾರ್ಯಾರಿಗೆ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching.